ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗಿಂತ ಜಾಸ್ತಿ ಸಿದ್ದರಾಮಯ್ಯ ಅವರು ಕೆಲಸ ಮಾಡಿದ್ದಾರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಮ ಹಳೆ ಮ ಅದು ಹಳೆ ಮೈಸೂರು ಭಾಗ ಏನಂತ ಏನಂತೀವಿ ನಾವು, ದಕ್ಷಿಣ ಕರ್ನಾಟಕಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಕೊಟ್ಟಿದ್ದಾರೆ. Kannambadi dam, Indian Institute of Science ಎಲ್ಲನೂ ಕೂಡ ಮಾಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೈಸೂರು ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ ನಾನು ಹೇಳಿದ್ನಲ್ಲ, ಈಗ ತುಬಚಿ ಬಬಲೇಶ್ವರಿಗೆ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಯಾರು ಮುಖ್ಯಮಂತ್ರಿ ಕೊಡ್ತಿದ್ರಾ? ಕೂಡ. ಹಂಗಾಗಿ ಅವರು ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಐದು ಗ್ಯಾರಂಟಿಗಳನ್ನ ರಾಜ್ಯಕ್ಕೆ ಅವರು ಕ ಸಿದ್ದರಾಮಯ್ಯನವರು ಐದು ವರ್ಷ ಹದಿಮೂರರಿಂದ ಹದಿನೆಂಟು ಮತ್ತು ಈಗ ಅವರು ಸೇವೆ ಮಾಡಿದ್ದಾರೆ. ಇಬ್ಬರೂ ನಾಲ್ವಡಿ ಕೃಷ್ಣರಾಜರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ.
ಸರ್, ಈಗ
ಆದ್ರೆ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಅವ್ರ ಹೇಳಿಕೆ ಸರಿ ಇಲ್ಲ ಅಂತೇಳಿ.
ಆ ಹಾಗೆ ಆ ಥರ ಆ ಅರ್ಥದಲ್ಲಿ ಅವ್ರು ಹೇಳಿಲ್ಲ ಅವತ್ತೊಂದು ದಿವಸ. ಅಂದರೆ ಅವರು ಮಾಡಿದ ನಾಲ್ವಡಿ ಕೃಷ್ಣರಾಜ ಅವರು ಅವ್ರು ಬರೀ ಹಳೆ ಮೈಸೂರಿಗೆ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ ಮಾತನ್ನು ಹೇಳಿದ್ದಾರೆ.
ಈ ಎಂ ಪಿ ಚುನಾವಣೆಯಲ್ಲಿ ಫೇಕಿಂಗ್.
ಅಧಿಕಾರಿಗಳ ಜೊತೆ ಯಾರೂ ಸಭೆ ಮಾಡಿಲ್ಲ ಅವತ್ತೊಂದು ದಿವಸ.
ಸುರ್ಜೇವಾಲ ಮಾಡಿದಾರೆ.
ಶಾಸಕರು ಸಚಿವರು
ಅಧಿಕಾರಿಗಳ ಜೊತೆ ಅವರು ಸುರ್ಜೇವಾಲ ಅವ್ರು ಯಾವ ಸಭೆ ಮಾಡುವಂಥ ಪ್ರಶ್ನೆ ಬಂದಿಲ್ಲ, ಮಾಡಿಲ್ಲ ಅವರು. ಈಗ ಪಕ್ಷದ ಶಾಸಕರು ಕೂಡ ಮಾಡುವಂಥದ್ದು ಬಿ ಜೆ ಪಿ ಉಸ್ತುವಾರಿ ಬಂದಿರ್ತಾರೆ. ಎಷ್ಟು ಸಲ ನೋಡಿಲ್ಲ ನೀವು ಟಿ ವಿಯಾಗ, ನೀವೇ ತೋರಿಸಿಲ್ಲ. ಬಿಜಾಪುರ ಬಿ ಜೆ ಪಿ ಉಸ್ತುವಾರಿ ಬಂದಾಗ ಅವ್ರು ಎಮ್ ಎಲ್ ಎಗಳನ್ನ ಮಂತ್ರಿಗಳು ಭೇಟಿಯಾಗಂಗಿಲ್ಲ. ತಪ್ಪೇನಿದೆ ಇವತ್ತೊಂದು ದಿವಸ ಬಂದು ಭೇಟಿಯಾಗಿ ಇವತ್ತೊಂದು ಶಾಸಕರ ಅವರ ಬೇಡಿಕೆಗಳನ್ನ ಅವ್ರಿಗಿರುವಂಥದ್ದು ಅವೆಲ್ಲನೂ ಕೂಡ ಇದು ಮಾಡ್ತಾರೆ.
ಅಲ್ಲ, ಅವ್ರ ಆರೋಪ ಏನು? ಈಗ ಯತ್ನಾಳ್ ಅವರು ಸೇರಿ ಆರೋಪ ಮಾಡೋದೇನು ಸರ್, ಕಲೆಕ್ಷನ್ಗೆ ಬಂದಿದ್ದಾರೆ ಇಲೆಕ್ಷನ್ಗೋಸ್ಕರ, ಬಿಹಾರ್ ಎಲೆಕ್ಷನ್ಗೆ.
ಯತ್ನಾಳ್ ಅವ್ರದ್ದು ನಾನೇನು ಹೇಳಕ್ಕೆ ಹೋಗಲ್ಲ, ಏನ್ರಿ?
ಅವರ ಅದೇ.
ಸರ್ ಎರಡು ಆರೋಪ ಮಾಡ್ತಾ ಇದ್ದಾರೆ ಸರ್ ಅವ್ರ ಆ ಥರ.
ಹಾಂ, ಅದು ಯತ್ನಾಳ್ ಕೊಟ್ಟಾರಂತ ಕೊಟ್ಟಾರಂತ ಯತ್ನಾಳ್.